ನಾವೆಲ್ಲ ಪೇಪರ್ ನೋಡಿರ್ತೀವಿ, ನ್ಯೂಸ್ ನೋಡಿರ್ತೀವಿ. ಅಲ್ಲೆಲ್ಲ ಏನಾಗಿರುತ್ತೆ, ಸಣ್ಣ ಪುಟ್ಟ ಘಟನೆಗಳೇನಪ್ಪ ಅಂದ್ರೆ ಸಣ್ಣ ಮಕ್ಕಳ ಮೇಲೆ ಆಗಿರ್ಬೋದು, ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಏನಾಗುತ್ತಪ್ಪ ಅಂದ್ರೆ ಆ, ಕೆಟ್ಟ ಜನರ ಕಣ್ಣು ಬಿದ್ದಾಗ ಅವ್ರು ಏನೋ ಒಂದ್ ಸ್ವಲ್ಪ ಇದು ಮಾಡಿ ಹೆಣ್ಣು ಮಕ್ಕಳ ಒಂದು ಆ, ಅತ್ಯಾಚಾರ ಆಗಿರ್ಬೋದು ಅಥವಾ ಅವರ ಕೊಲೆಯನ್ನಾಗಿರ್ಬೋದು ಇಂಥವು ಮಾಡ್ತಾ ಇರ್ತಾರೆ. ಇವೆಲ್ಲ ಆಗ್ಬಾರ್ದು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು, ಮತ್ತು ನೋಡಿ ಅದರಲ್ಲಿ ಬಾಲಕರಿಗಲ್ಲ, ಇದು ಕೇವಲ ಯಾರಿಗೆ, ಕೇವಲ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರ ಈ ಒಂದು ಕರಾಟೆ ಅಂತಕ್ಕಂಥ ಒಂದು ತರಬೇತಿಯನ್ನು ಪಡೆದುಕೊಂಡು ನಿಮ್ಮ ಕಾಲ ಮೇಲೆ ಏನಪ್ಪಾ ಅಂದ್ರೆ ನೀವು ನಿಂತುಕೊಂಡು ಧೈರ್ಯದಿಂದ ಏನಪ್ಪಾ ಅಂದ್ರೆ ಫೇಸ್ ಮಾಡ್ತಕ್ಕಂಥ ಆ, ಹಲವಾರು ರೀತಿಯಾಗಿರ್ತಕ್ಕಂಥ ಕೌಶಲ್ಯಗಳೇನಪ್ಪಾ ಅಂದ್ರೆ ಕಲಿಸ್ತಾ ಇರ್ತಾರೆ. ಆ, ಹೋದ ವರ್ಷ ನಿಮ್ಗೆಲ್ಲರಿಗೂ ಗೊತ್ತಿದೆ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥವ್ರು, ಅವ್ರು ಕೇವಲ ಬರೀ ಏನಪ್ಪಾ ಅಂದ್ರೆ ಒಂದ್ ಕ್ಲಾಸ್ ಅಥವಾ ಎರಡು ಕ್ಲಾಸ್ ಹೇಳಿ ಹಿಂಗೇನು ಕ್ಲಾಸ್ ಹೇಳೋದು ಏನ್ ಮಾಡ್ತಿದ್ರು, ಡೈರೆಕ್ಟ್ ಕ್ಲಾಸ್ ಹೇಳಿ ಹೋಗ್ತಿದ್ರು. ಪರಿಪೂರ್ಣವಾಗಿ ಏನಪ್ಪಾ ಅಂದ್ರೆ ಅವ್ರು ಹತ್ತನೇ ತರಗತಿ ವಿದ್ಯಾರ್ಥಿಗಳು ಏನ್ ಹೋದ್ರಲ್ಲ ಅವರಿಗೆ ಪರಿಪೂರ್ಣವಾಗಿ ಕಲಿಸಿ ಹೋಗಿದ್ದಾರೆ. ಅದೇ ರೀತಿಯಾಗಿ ನೀವೇನಾದರೂ ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದೆ ಆದ್ರೆ ಅವ್ರು ಒಂದ್ ಹೇಳಿದ್ರೆ ನೀವು ಒಂದ್ ಕೆಲವೊಂದ್ ಸಲ ಏನ್ ಮಾಡ್ಬೇಕು, ಅದು ಎರಡ್ ಸಲ ಪ್ರಯತ್ನ ಮಾಡಿ ತೋರಿಸ್ಬೇಕು. ಅವ್ರಿಗೆ ಹ್ಯಾಂಗ ಅನ್ಸ್ಬೇಕಂದ್ರೆ ಇನ್ನೊಂದ್ಸಲ ಕಾಸರ್ ಬಸ್ಕೋಕ್ ಹೋದ್ನೇನಂದ್ರೆ ಅಲ್ಲಿ ಏನ್ ಮಾಡ್ಬೇಕು, ಎರಡ್ ಮೂರು ಕ್ಲಾಸ್ ತನಕ ನಾನು ಯಾವ ಊರಿಗೆ ಹೋಗ್ಬಾರ್ದು ಅಂತಕ್ಕಂಥದ್ದು. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ನೀವು ಅವ್ರಿಗೆ ಮಾಡಿ ತೋರಿಸಿದಾಗ ಏನಾಗುತ್ತೆ, ನಿಮ್ ಮ್ಯಾಲೆ ಏನಪ್ಪಾ ಅಂದ್ರೆ ವಿಶ್ವಾಸ ನಂಬಿಕೆ ಬಂದ್ ಏನಪ್ಪಾ ಅಂದ್ರೆ ಅವರು ಸವಿಸ್ತಾರವಾಗಿ ಅವ್ರು ಒಂದ್ ವೇಳೆ ಬರಲ್ಲಂದ್ರೆ ನಾವು ಬಿಡಲ್ಲ ಅವರಿಗೆ. ಯಾಕಂದ್ರೆ ಅವ್ನ ಮ್ಯಾಲ ಹಕ್ಕಿದೆ ನನಗೆ, ಯಾಕಂದ್ರೆ ಕೇಳ್ತಕ್ಕಂಥದ್ದು. ಹ್ಮ್ ಅದಕ್ಕಾಗಿ ಏನಪ್ಪಾ ಅಂದ್ರೆ ಯಾರು ಕೂಡ ಇಲ್ಲಿ ಆ, ಏನು ಸಂಕೋಚ ಪಟ್ಕೊಳ್ಳಾರ್ದೆ ನಿಮ್ಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ರೂ ಕೂಡ ಏನ್ ಮಾಡ್ಬೋದು ನೀವು, ಅವ್ರ ಹತ್ರ ಏನಪ್ಪಾ ಅಂದ್ರೆ ನೀವು ಅಳಲನ್ನು ತೋಡಿಕೊಂಡಾಗ ಏನಪ್ಪಾ ಅಂದ್ರೆ ಅವ್ರು ನಿಮಗೆ ಉತ್ತರವನ್ನು ನೀಡ್ತಾರೆ. ಕೇವಲ ಕರಾಟೆ ಜೊತೆಗೆ ಅವ್ರು ಏನಿದ್ದಾರಪ್ಪ, ಇನ್ನೊಂದು ಆ ಭಾಗ ಎರಡನೇ ಭಾಗದಲ್ಲಿ ಏನಪ್ಪಾ ಅಂದ್ರೆ ಪತ್ರಕರ್ತರು ಕೂಡ ಇದ್ದಿದ್ದಾರೆ. ಮತ್ತೆ ಟಿವಿ ನೈನ್ ಅಂತಕ್ಕಂಥ ಒಂದು ಇದು ಬರ್ತದೆ ಚಾನಲ್, ಆ ಮಾಧ್ಯಮದ ಒಂದು ಸಂಚಾಲಕರು ಕೂಡ ಅವ್ರು ಇದ್ದಾರೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಎಲ್ಲರೂ ಬೇಕೀಗ ನಮಗೆ ಏನೇ ಸಣ್ಣ ಪುಟ್ಟ ವಿಷಯಗಳಾದ್ರೂ ಕೂಡ.